Kumaraswamy ಅವರು ಭರ್ಜರಿ ಗೆಲುವನ್ನ ಸಾಧಿಸಿದ್ದಾರೆ. ನಮ್ ಜೊತೆ Nikhil Kumaraswamy ಇದ್ದಾರೆ, JDS ನ ಯುವ ರಾಜ್ಯಾಧ್ಯಕ್ಷರು. ಅವರನ್ನ ಮಾತಾಡ್ಸೋಣ. ಸರ್, ತಂದೆಯ ಗೆಲುವು ಎಷ್ಟು ಖುಷಿ ಕೊಡ್ತಿದೆ, ಎಷ್ಟು ಸಂಭ್ರಮ?
ಇದು ಮಂಡ್ಯ LokSabha ಕ್ಷೇತ್ರದಲ್ಲಿ ಏನು ಈ ಒಂದು LokSabha ಕ್ಷೇತ್ರದಲ್ಲಿ ಪ್ರಪ್ರಥಮವಾಗಿ ಈ ರಾಜ್ಯದಲ್ಲಿ ಎರಡು ಬಾರಿ ರಾಜ್ಯವನ್ನು ಮುಖ್ಯಮಂತ್ರಿಗಳಾಗಿ ಅತ್ಯಂತ ಉದಯೋನ್ಮುಖರಾಗಿ ಅವರು ಕೆಲಸವನ್ನು ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥ ಕುಮಾರಣ್ಣವರೇನು ಸ್ಪರ್ಧೆ ಮಾಡಿದರು. ಬಹುಶಃ ಈ ಒಂದು ಐತಿಹಾಸಿಕವಾದಂಥ ಒಂದು ಗೆಲುವು ಇವತ್ತು ಕುಮಾರಣ್ಣವರ ಮೇಲೆ ಒಂದು ಹೆಚ್ಚಿನ ಒಂದು ಜವಾಬ್ದಾರಿಯನ್ನು ಇವತ್ತು ತಂದುಕೊಟ್ಟಿದೆ. ಖಂಡಿತವಾಗ್ಲೂ ನಮ್ಮ ಪಕ್ಷದ ಕಾರ್ಯಕರ್ತರುಗಳು ಒಂದು ನಿರೀಕ್ಷೆಯನ್ನು ಮಾಡಿದ್ವಿ, ಆದರೆ ಇಷ್ಟು ದೊಡ್ಡ ಮಟ್ಟದ ಒಂದು ಗೆಲುವು ನಿಜಕ್ಕೂ ಈ ಗೆಲುವಿಗೆ ಕಾರಣಕರ್ತರು ಮಂಡ್ಯ ಜಿಲ್ಲೆಯ ಎಲ್ಲ ಪ್ರಬುದ್ಧ ಮತದಾರರ ತಂದೆ ತಾಯಂದ್ರುಗಳು, ಅಲ್ಲಿರ್ತಕ್ಕಂಥ ರೈತಾಪಿ ವರ್ಗದ ತಂದೆ ತಾಯಂದ್ರಿರ್ಬೋದು, ಯುವಕರಿರ್ಬೋದು, ಹೆಣ್ಮಕ್ಳಿರ್ಬೋದು, ಎಲ್ಲರ ಒಂದು ಸಹಕಾರ, ಎಲ್ಲರ ಒಂದು ಆಶೀರ್ವಾದ ಇವತ್ತು ಕುಮಾರಣ್ಣ ಅವರು ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಬಹುಶಃ ಕುಮಾರಣ್ಣ ಅವರು ನಿಮಗೆ ಪ್ರೆಸ್ಸಲ್ಲಿ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಇವತ್ತು ಕೇಂದ್ರದಲ್ಲಿ ಇವತ್ತೇನು ಶ್ರೀ Narendra Modi ಜಿಯವರು ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿಗಳಾಗ್ತಾರೆ, ಬಹುಶಃ ಅವರ ಒಂದು
ಅಪೂರ್ವ ಜೇನು ಸಾಕಣೆ ಮಾಡಿ ವರ್ಷಕ್ಕೆ 5 ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಸಹಕಾರದೊಂದಿಗೆ ಇವತ್ತು ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ನೀರಾವರಿ ಸಮಸ್ಯೆ ಇರ್ಬೋದು, ರೈತರ ಸಮಸ್ಯೆಗಳಿರ್ಬೋದು, ಇವನ್ನೆಲ್ಲ ಅತ್ಯಂತ ಪ್ರಾಮಾಣಿಕವಾಗಿ ಬಗೆಹರಿಸ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ಕೇಂದ್ರವೂ ಕೂಡ ಕುಮಾರಣ್ಣವ್ರಿಗೆ ಕೊಡ್ತಾರೆ ಅಂತಕ್ಕಂಥ ನಿರೀಕ್ಷೆ ಪ್ರತಿಯೊಬ್ಬರಲ್ಲೂ ಇದೆ. ಅವರು ಕೂಡ ನಿರೀಕ್ಷೆಗೂ ಮೀರಿ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು ನಾವೆಲ್ಲ ನಂಬಿದ್ದೇವಮ್ಮ.
ಸರ್, ಹಿಂದಿನ ಬಾರಿ ಸೋಲು, ಈ ಬಾರಿ ಗೆಲುವಿನಿಂದ ಕುಮಾರಸ್ವಾಮಿ ಅವರು Congress ಮೇಲಿದ್ದ ಸೇಡನ್ನ ತೀರಿಸಿಕೊಂಡ್ರು ಅಂತ ಹೇಳ್ತಿದ್ದಾರೆ.
ಇಲ್ಲಿ ಸೇಡಿನ ಪ್ರಶ್ನೆ ಇಲ್ಲಮ್ಮ. 2019ರ LokSabha ಚುನಾವಣೆಯ ಸೋಲು ನಾನು ಸೋಲು ಅಂತಕ್ಕಂಥದ್ದು ಭಾವಿಸೇ ಇಲ್ಲ. ಟೆಕ್ನಿಕಲಿ ನಾನು ಸೋತಿರ್ಬೋದು, ಆದರೆ ಇವತ್ತಿಗೂ ಕೂಡ ನಾನು ಮಂಡ್ಯ ಜಿಲ್ಲೆಗೆ ಯಾವುದೇ ಕಾರ್ಯಕ್ರಮಕ್ಕೂ ಹೋಗಲಿ, ಯಾವುದೇ ವೈಯಕ್ತಿಕ ಕಾರ್ಯಕ್ರಮಗಳಿಗೋಗಲಿ, ನನಗೆ ಹೃದಯದಲ್ಲಿ ಒಂದು ಸ್ಥಾನ ಕೊಟ್ಟಿದ್ದಾರೆ, ಅತ್ಯಂತ ಪ್ರೀತಿಯಿಂದ ಕಾಣ್ತಾರೆ, ಅದಕ್ಕಿಂತ ನನಗೆ ಇನ್ನೇನು ದೊಡ್ಡದಿಲ್ಲ. ಆದರೆ ಇವತ್ತು ಈ ಒಂದು ಗೆಲುವು ಭಾಳ ಅತ್ಯವಶ್ಯಕ ಆಗಿತ್ತು ಈ ಒಂದು ಪಕ್ಷಕ್ಕೆ. ಹಾಗಾಗಿ ಇವತ್ತು ಕುಮಾರಣ್ಣನ ಮೂಲಕ ಇವತ್ತು ಎಲ್ಲ ಜಿಲ್ಲೆಯ ಜನತೆ ಒಂದು ಆಶೀರ್ವಾದ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಒಬ್ಬ ಯುವಕನಾಗಿ ಹಿಂದೆ ನಾನು ಕೂಡ ಸ್ಪರ್ಧೆ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಎಲ್ಲ ನಮ್ಮ ಮಂಡ್ಯ ಜಿಲ್ಲೆಯ ತಂದೆ ತಾಯಂದ್ರಿಗೆ ನಾನು ಹೃದಯಪೂರ್ವಕವಾದಂಥ ಅಭಿನಂದನೆಗಳು ಸಲ್ಲಿಸ್ತೀನಮ್ಮ.